Hi hello everyone, welcome YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಿಮಗೆ ವಿಡಿಯೋ ನೋಡ್ತಿದ್ದಂಗೆ ಅರ್ಥ ಆಗಿರ್ಬೋದು, ಇದು ಯಾವುದೋ ಒಂದು ಜಾತ್ರೆ ವಿಡಿಯೋ ಅಂತ ಹೇಳ್ಬಿಟ್ಟು. ಹೌದು, ಇದು ಜಾತ್ರೆ ವಿಡಿಯೋನೇ. ಇದು ಅಮ್ಮರೂರಲ್ಲಿ ಊರ ಹಬ್ಬ ಇದೆ. ಇದು ವರ್ಷಕ್ಕೊಂದ್ಸಲ ನಡೆಯುತ್ತೆ, ಜಾಣಗೆರೆ ಅಮ್ಮನ ಜಾತ್ರೆ ಅಂತ ಹೇಳ್ಬಿಟ್ಟು. ಇದು ಅಮ್ಮರೂರಲ್ಲಿ ನಡೆಯುವಂಥ ಹಬ್ಬ. ಸೊ ನಾವು ಊರಿಗೆ ಹೋಗಬೇಕಾಗಿತ್ತು. ಜಾತ್ರೆ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ನಮಗಂತೂ ಯಾವಾಗ ಹೋಗಿ ಊರಿಗೆ ತಲುಪ್ತೀವಿ ಮತ್ತು ಜಾತ್ರೆಗೆ ಹೋಗ್ತೀವಿ ಅನ್ನೋದೇ ಕ್ಯೂರಿಯಾಸಿಟಿ. ಸೊ ಹಂಗಾಗಿ ಮಕ್ಕಳು ಸ್ಕೂಲಿಂದ ಬರೋದೇ ಫೈವ್ ಓ ಕ್ಲಾಕ್ ಆಗಿಬಿಡ್ತು. ಫೈವ್ ಓ ಕ್ಲಾಕ್ ಬಂದು ನಾವೆಲ್ಲ ರೆಡಿಯಾಗಿ ಹೊರಡೋದ್ರೊಳಗೇ ಸೆವೆನ್ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಏಳು ಗಂಟೆ ಆಗಿತ್ತು ಆಲ್ರೆಡಿ. ಸೊ ನಾವು ಟೈಮ್ ಆಗೋಗಿದೆ ಅಂತ ಸ್ವಲ್ಪ ಬೇಗ ಬೇಗನೆ ಬಂದ್ವಿ. ನೋಡಿ, ಇದು ಏಳು ಊರು ಹಬ್ಬ ನಡೆಯುತ್ತೆ. ಅಂದರೆ ಏಳು ಊರಿನ ದೇವರು ಕೂಡ ಜಾಣಗೆರೆಗೆ ಬಂದು ಸೇರುತ್ತೆ ದೇವಸ್ಥಾನದ ಹತ್ರ. ಇದು ನೋಡಿ, ಸ್ಟಾರ್ಟಿಂಗ್ ನಾವು ಬಂದಿದ್ದು ಕೊತ್ತಗೆರೆ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಇದು ಹೊಸಳ್ಳಿ, ನೆಕ್ಸ್ಟು ಜಾಣಗೆರೆ ಸಿಗುತ್ತೆ. ಈ ಊರಿಂದ ಎಲ್ಲ ದೇವ್ರುಗಳು ಕೂಡ, ಅಂದರೆ ಎರಡು ದೇವ್ರು ಕೂಡ ಅಲ್ಲಿಗೆ ಬರುತ್ತೆ, ಜಾಣಗೆರೆಗೆ ಬರುತ್ತೆ. ಅದಕ್ಕೆ ಸೊ ಇಲ್ಲೂ ಕೂಡ ಏಕ ಫುಲ್ ರೆಡಿ ಮಾಡಿದ್ದಾರೆ, ಸೀರೆ ಸೆಟ್ಟೆಲ್ಲ ಬಿಟ್ಬಿಟ್ಟು. ಫೈನಲಿ ಬಂದ್ವಿ ನೋಡಿ ಜಾಣಗೆರೆಗೆ. ಇಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ನೋಡಿ, ಜಾಣಗೆರೆ ಕಳಸಮ್ಮ ಮತ್ತು ಹುಚ್ಚಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ ನೋಡಿ. ಇದೇ ನಮ್ಮೂರು ನೋಡಿ. ಆಲ್ರೆಡಿ ಎಲ್ಲ ಸೀರೆ ಸೆಟ್ಟು ನ ಮತ್ತು ಲೈಟಿಂಗ್ಸು ಎಲ್ಲ ಬಿಟ್ಟು ರೆಡಿ ಮಾಡಿಬಿಟ್ಟಿದ್ದಾರೆ. ಬಟ್ ಇನ್ನೂ ಅಷ್ಟು ಜನ ಸೇರಿಲ್ಲ, ಯಾಕಂದರೆ ಜನ ಸೇರೋದೇ ಹತ್ತು ಗಂಟೆ ಮೇಲೆ. ನಮಗಂತೂ ಇವಾಗ ಹೋಗ್ಬೇಕಾದ್ರೇ ಖುಷಿ ನೋಡೋದಕ್ಕೆ, ಏನೋ ಒಂಥರ ಅಯ್ಯೋ ನಮ್ಮೂರಿಗೆ ಬಂದಿದ್ದೀವಿ, ಜಾತ್ರೆ ಅಂದರೆ ಖುಷಿ ಅಲ್ವಾ. ಅಂದರೆ ಜಾತ್ರೆ ಅಂದರೆ ಏನಪ್ಪ ಇಷ್ಟ ಅಂತಂದರೆ ಹಳೆ ಫ್ರೆಂಡ್ಸ್ಗಳು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಯಾವತ್ತೂ ಸಿಗಲ್ಲ. ಬಟ್ ಅಂದರೆ ಯಾವಾಗಲೋ ಒಂದು ಸಲ ಸಿಗ್ತಾರೆ. ಬಟ್ ಈ ಜಾತ್ರೆಲಂತೂ ಸಿಕ್ಕೇ ಸಿಗ್ತಾರೆ, ಯಾರೂ ಮಿಸ್ ಆಗಲ್ಲ. ನೋಡಿ, ಇದು ಆಪೋಸಿಟ್ ಕಾಣ್ತಿದೆಯಲ್ಲ, ಅದೇನೇ ಕೂಡ ಟೆಂಪಲ್ಲು. ಇನ್ನೂ ಅಂದರೆ ಇನ್ನೂ ಏನೇನೋ ರೆಡಿ ಮಾಡ್ತಿದ್ರು ದೇವರು ಎಲ್ಲ, ಅದೆಲ್ಲ ಇನ್ನೂ ಕೂರಿಸಿರಲಿಲ್ಲ, ರೆಡಿ ಮಾಡ್ತಿದ್ರು. ಫೈನಲಿ ಮನೆ ಹತ್ರ ಬಂದ್ವಿ. ನಾವು ಬರೋದ್ರೊಳಗೆ ಆಲೇ ನನ್ನ ತಂಗಿ, ತಂಗಿ ಮಕ್ಕಳು ಎಲ್ಲರೂ ಬಂದಿದ್ದರು. ಬಂದೆಲ್ಲ ಏನೋ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಕುಂತಿದ್ರು. ಆದರೂ ಈ ಥರ ಮನೆಗೆ ಎಲ್ಲರೂ ಬರೋದು ಮತ್ತು ಈ ಥರ ಮಕ್ಕಳು ಅದು ಇದು ಅಂತಂದರೆ ಏನೋ ಒಂಥರ ಖುಷಿ ಆಗ್ತಿರುತ್ತೆ, ಎಲ್ಲ ಒಂದು ಕಡೆ ಸೇರೋದು. ನಾವೂ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಹನ್ನೊಂದು ಗಂಟೆಗೆಲ್ಲ ದೇವಸ್ಥಾನ ಹತ್ರ ಹೊರಟ್ಬಿಟ್ವಿ. ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಸೊ ಹಂಗಾಗಿ ಒಂದು ಹನ್ನೊಂದು ಗಂಟೆಗೆಲ್ಲ ಊಟ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಬಂದ್ರಂತೂ ಜನ ಅಂದರೆ ತುಂಬ ಜನ. ಜಾತ್ರೆಗೆ ದೇವರಂತೂ ಒಳಗಡೆ ಹೋಗೋದಕ್ಕೇ ಜಾಗ ಇರಲಿಲ್ಲ, ಅಷ್ಟು ಜನ ಅಂದರೆ ಜನ. ನಾವು ಹಂಗೂ ನುಸ್ಕೊಂಡೆಲ್ಲ ಹೋದ್ವಿ. ಬಟ್ ವೀಡಿಯೋ ಫುಲ್ಲು ಮುಂದೆ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲಾಸ್ಟಲ್ಲಿ ನಿಂತಿದ್ದಾಗ ಅಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಬಟ್ ದೇವ್ರ ಮುಂದೆ ಹೋದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಯಿತು, ಮನೇಲಿದ್ದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದಮೇಲೆ ನೋಡಿ ವೀರಗಾಸೆ ಆಡ್ತಿದ್ರು. ಅಂದರೆ ಯಾವಾಗಿನ್ನೂ ಅವರು ರೆಡಿ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಿದ್ರು. ಇದು ಪ್ರತಿ ವರ್ಷವೂ ಮಾಡ್ತಾರೆ. ಒಂದು ವರ್ಷ ಯಕ್ಷಗಾನ ಮಾಡ್ತಾರೆ, ಇನ್ನೊಂದು ವರ್ಷ ನಾಟಕ ಥರ ಮಾಡ್ತಾರೆ, ಇನ್ನೊಂದು ವರ್ಷ ಈ ಥರ ವೀರಗಾಸೆ ಎಲ್ಲ ಮಾಡ್ತಾರೆ. ಇದು ಮಾಡಬೇಕು, ಯಾಕಂದರೆ ಮುಂಚೆ ಅಂದರೆ ಹಳೆ ಕಾ ಅಂದರೆ ಹಳುಬ್ರೆಲ್ಲ ವಯಸ್ಸಾದವ್ರು ಇದ್ದಾರಲ್ಲ, ಅವ್ರ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಬಟ್ ಇದೆಲ್ಲ ಆಲೇ ಮರ್ತೇ ಹೋಗಿದೆ. ಈಗಿನ ಮಕ್ಳಿಗಂತೂ ಇದೆಲ್ಲ ಗೊತ್ತೇ ಇಲ್ಲ. ಎಲ್ಲ ಬುಕ್ಕಲ್ಲಿ ಓದ್ತಾರೆ, ಟಿ ವಿಲಿ ನೋಡ್ತಾರೆ, ಬಿಟ್ಟರೆ ಡೈರೆಕ್ಟಾಗಿ ನೋಡೋಕ್ಕೆ ಸಿಗೋದೇ ಇಲ್ಲ. ಹಳ್ಳಿಗಳ ಕಡೆ ಅಂತೂ ಸಿಗೋದೇ ಇಲ್ಲ. ಬಟ್ ಈ ಥರ ಜಾತ್ರೆ ಟೈಮಲ್ಲೆಲ್ಲ ಮಾಡಿದ್ರೆ ಸಿಟಿಯಿಂದ ಬಂದಿರೋ ಮಕ್ಳುಗಳಿಗೆ, ಹಳ್ಳಿ ಮಕ್ಳಿಗೆ ಯಾರಿಗೇ ಆಗಲಿ ಗೊತ್ತಾಗುತ್ತೆ. ಈ ಸಂಪ್ರದಾಯಗಳೆಲ್ಲ ಹೋಗ್ಬಾರ್ದು. ಎಲ್ಲ ಈ ಥರ ಸಂಪ್ರದಾಯಗಳೆಲ್ಲ ಹೋಗ್ತಾ ಇದೆ. ಇವಾಗೆಲ್ಲ ಆರ್ಕೆಸ್ಟ್ರಾ ಅದು ಇದು ಅಂತ ಅದೆಲ್ಲ ಜಾಸ್ತಿ ಮಾಡ್ತಾರೆ. ಬಟ್ ಈ ಥರದ್ದೆಲ್ಲ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ ನೋಡಿ. ಅಂದರೆ ಸಿ ಮಕ್ಳಿಗೆ ಏನೋ ಒಂಥರ ಕ್ಯೂರಿಯಾಸಿಟಿ, ಅಂದರೆ ಇದನ್ನೆಲ್ಲ ಬುಕ್ಕಲ್ಲಿ ಓದಿ ಬಟ್ ಡೈರೆಕ್ಟಾಗಿ ನೋಡ್ತಿದ್ದೀವಲ್ಲ ಅಂತ ಖುಷಿ. ನಾವು ಕೂಡ ಇದನ್ನು ಒಂದು ಒಂದೂವರೆ ಅವರ್ ಎರಡು ಅವರ್ ಕುತ್ಕೊಂಡು ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಿದ್ರು. ಜಾತ್ರೆಯಲ್ಲಿ ಇರುವಂಥ ಜನಗಳೆಲ್ಲ ಆಲ್ಮೋಸ್ಟ್ ಮುಕ್ಕಾಲು ಜನ ಇಲ್ಲೇ ನಿಂತ್ಕೊಂಡಿದ್ದಾರೆ ನೋಡಿ, ಕಾಣ್ತಿದ್ದಾರೆ. ಸುಮಾರು ಜನ ಮಕ್ಕಳುಗಳೆಲ್ಲ ಕೆಳಗಡೆನೆ ಕುತ್ಕೊಬಿಟ್ಟಿದ್ರು. ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ವೀರಗಾಸೆ ಸಾಂಗೆಲ್ಲ ಹಾಕ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಒಂದು ಮಾಡಿದ್ರು ಅಂತ ಅಂದ್ಕೊತೀನಿ, ಯಾವುದೋ ಒಂದು ಮಾಡಿದರು. ನೆಕ್ಸ್ಟು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು. ನೋಡಿ ಜನ ಎಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಜಾತ್ರೆ ಸೇರಿರೋ ಜನ ಮುಕ್ಕಾಲು ಪರ್ಸೆಂಟ್ ಜನ ಇಲ್ಲೇ ಇದ್ದರು. ನಮಗಂತೂ ತುಂಬ ಖುಷಿ ಆಯಿತು. ನನಗಂತೂ ಇದು ಹೋದ ವರ್ಷ ಬೇರೆ ಮಾಡಿದ್ರಲ್ಲ, ಯಕ್ಷಗಾನ ಏನೋ ಮಾಡಿ.
ಅಂಗಡಿಗಳನ್ನೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಮಕ್ಳುಗಳು ಆಲೇ ಸ್ಟಾರ್ಟ್ ಮಾಡ್ಕೊಂಡಿದ್ರು, ನನಗೆ ಅದು ಬೇಕು ಇದು ಬೇಕು ಜಾತ್ರೆ ಅಂತ ಹೇಳ್ಬಿಟ್ಟು. ಆದರೂ ಜಾತ್ರೆಯಲ್ಲಿ ಜಾತ್ರೆಗೆ ಹೋದರೆ ಏನು ತಗೊಳ್ಳೋದು ಏನು ಬಿಡೋದು ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಐಟಮ್ಗಳು ಅಷ್ಟು ಚೆನ್ನಾಗಿರುತ್ತೆ, ಬಟ್ ಯಾವುದು ಕ್ವಾಲಿಟಿ ಇರಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಎಲ್ಲ ಕಾಸ್ಟ್ಲಿ ಹೇಳ್ತಾರೆ ಇಲ್ಲಿ. ಅಂದರೆ ಅಂಗಡೀಲಿ ತಗೊಳ್ಳೋದಕ್ಕಿಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಇಟ್ಕೊಂಡಿರ್ತಾರೆ ರೇಟ್ ಇಲ್ಲಿ. ಸೊ ನಾವು ಹಂಗಾಗಿ ಏನು ತೊಗೊಳೋದು ಬೇಡ ಅಂದ್ಕೊಂಡ್ವಿ, ಬಟ್ ಮಕ್ಕಳು ಹಿಂಸೆಗೇ ಸರಿ ಏನಾದರೂ ತೊಗೊಳ್ಳೋಣ ಅಂತ ಬಂದ್ವಿ. ನೋಡಿ, ಇದು ಯಾವುದೋ ಅಕ್ಕಿದು ಪುಕ್ಕದಲ್ಲಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇದು ಪುಕ್ಕನೇ ಅಂತ ಅನ್ಕೊತೀನಿ, ಅದಕ್ಕೆ ಲೈಟಿಂಗ್ಸ್ ಬಿಟ್ಟು ರೆಡಿ ಮಾಡಿದ್ದಾರೆ. ಇದು ತಲೆಗೆ ಹಾಕ್ಕೊಳ್ಳೋದು, ಅಂದರೆ ತಲೆಗೆ ಹಾಕ್ಕೊಂಡ್ರೆ ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣುತ್ತೆ. ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗಳು ಇದೇ ಬೇಕು ಅಂತ ಹಠ ಮಾಡ್ತಿದ್ರು. ಸೊ ಹಂಗಾಗಿ ಕೊಡ್ಸೋಣ ಅಂತ ರೇಟ್ ಕೇಳಿದ್ರೆ ಹಂಡ್ರೆಡ್ ರುಪೀಸ್ ಹೇಳಿದ್ರು ಒಂದಕ್ಕೆ. ಸರಿ ಹೋಗ್ಲಿ, ಇನ್ನೇನು ಮಾಡೋದು, ಅವ್ರು ಹಠ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೊಡಿಸಿದ್ವಿ ಇಬ್ರಿಗೂ ಒಂದೊಂದು. ಅವಳು ತೊಗೊಳ್ಳೋವರೆಗೂ ಹಿಂಸೆ ಕೊಟ್ಟು ತೊಗೊಂಡ್ಲು, ಬಟ್ ನಾನು ಒಂದು ಸಲ ಟ್ರೈಯಲ್ಲಿ ನೋಡಿದೆ, ಚೆನ್ನಾಗಿತ್ತು. ಬಟ್ ಅವಳು ಅದನ್ನು ಇಷ್ಟಪಟ್ಟೆ ತೊಗೊಂಡ್ಲು. ಎಲ್ಲ ತೊಗೊಂಡಾದಮೇಲೆ ಅವಳು ಹೆಂಗಂದ್ರೆ ಅದು ಆ ಕಡೆ ಅಂಗಡಿ ಮಾಡಿ ಅಂದರೆ ಅಲ್ಲಿ ಬಂದು ಏನು ತೊಗೊಳೋದಪ್ಪ ಏನು ಬಿಡೋದಪ್ಪ ಅಂತ ಅನಿಸ್ಬಿಡ್ತು. ಆಮೇಲೆ ನಾನು ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡೆ. ಎಲ್ಲ ಸಾಮಾನು ಎಲ್ಲ ಇತ್ತು. ಮತ್ತು ಇದು ನೋಡಿ,
ಏ ಚಿನ್ನಿ ಮಾತಾಡಿದ್ದೀನಿ
ಖುಷಿ ಆಯಿತು ನನಗೆ. ಅದನ್ನು ತುಂಬ ನೋಡ್ಕೊಂಡಿದ್ದೆ, ಬೋಂಡ ಎಲ್ಲ ಹಾಕ್ತಿದ್ರು.
ನಡೀರಿ ನಡೀರಿ ಹೋಗೋಣ, ಇಲ್ಲೇ ಇದೆ.
ನೋಡ್ಕೊಂಡು ಹೋದ್ರು. ಆ ಕಡೆಯಲ್ಲಿ ಪಾನಿಪುರಿ ಪಾನಿಪುರಿ ಇತ್ತು ಅಷ್ಟೇ, ತುಂಬ ಅಂದರೆ ತುಂಬ ಜನ ಪಾನಿಪುರಿ ತಿಂತಿದ್ರು. ಅಂದರೆ ಇಲ್ಲಿ ಜಾತ್ರೆಲಿ ಬೇರೆ ಏನೂ ಸಿಗಲ್ಲ, ಪಾನಿಪುರಿ, ಬಜ್ಜಿ, ಬೋಂಡ ಮತ್ತು ಐಸ್ ಕ್ರೀಮ್ ಎಲ್ಲ ನಾಲ್ಕೈದು ಐಟಮ್ ಬಿಟ್ಟರೆ ಬೇರೆ ಏನೂ ಐಟಮ್ ಇಲ್ಲ ಇಲ್ಲಿ.
ಜಾಗ ಇದೆ, ನಿಂತ್ಕೊಂಡ್ ತಿನ್ಬೇಕು.
ಆಮೇಲೆ ಸರಿ ಅಂದ್ಬಿಟ್ಟು ನೋಡೋಣ ಅಂತ ಬಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ನಡೀರಿ, ಸರಿ ಹೋಗೋಣ.
ಶುಕ್ರವಾರ ಏನಾದರೂ ಅಂತ ಹೇಳ್ಬಿಟ್ಟು ಕುತ್ಕೊಳ್ಳೋಕೆ ಎಲ್ಲ ಕೂಡ ಜನ ಇದ್ದರು. ಇನ್ನೇನು ಮಾಡೋದು, ಅಂದರೆ ಸುಮಾರು ಅಂಗಡಿಗಳು ಇತ್ತು ಜಾತ್ರೆಯಲ್ಲಿ, ಬಟ್ ಎಲ್ಲ ಕಡೆನೂ ಜನ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಏನಾದರೂ ತಗೊಳ್ಳೋಣ ಇಷ್ಟ ಅಂತ ಹೇಳ್ಬಿಟ್ಟು ಈ ಕಡೆ ಅಂಗಡಿ ಇತ್ತು. ಸರಿ ನೋಡೋಣ ಅಂತ ಬಂದ್ವಿ. ನಮ್ಮ ಮಕ್ಕಳು ಪಾನಿಪುರಿ, ಬಜ್ಜಿ ನೋಡಿ, ಬಜ್ಜಿ ಈ ಕಡೆ ಪಾನಿಪುರಿ, ಅಂದರೆ ಎಲ್ಲ ಕಡೆನೂ ಅಷ್ಟೇ ಬಜ್ಜಿ ಪಾನಿಪುರಿ ಇದೆ ಜಾಸ್ತಿ ಆಗ್ತಾಯಿರೋದು.
ಓ ಜಾಗ ಇದೆ, ಬನ್ನಿ.
ಸರಿ ಅಂದ್ಬಿಟ್ಟು ನಾವು ಎಲ್ಲರೂ ಒಂದೊಂದು ಪ್ಲೇಟು ಪಾನಿಪುರಿ ತೊಗೊಂಡು ತಿಂದ್ವಿ. ಅಲ್ಲೇ ಕೂಡ ಬಜ್ಜಿ ಕೂಡ ಹಾಕ್ತಿದ್ರಲ್ಲ, ಸರಿ ಬಜ್ಜಿನೂ ಸ್ವಲ್ಪ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಮಸಾಲೆ ಪುರಿ ತಿಂದ್ಬಿಟ್ಟು ಬಜ್ಜಿನೂ ಕೂಡ ತಿಂದ್ವಿ. ಮಸಾಲೆ ಪುರಿ ಏನಂತಂದರೆ ಇಲ್ಲಿ ತುಂಬ ಜನ ಅಲ್ವಾ, ಸೊ ಹಂಗಾಗಿ ಅಷ್ಟು ಟೇಸ್ಟ್ ಇರಲಿಲ್ಲ. ಮಸಾಲೆ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟಿದ್ರು, ಖಾರ ಇತ್ತು ಸ್ವಲ್ಪ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ಜನ ಇದ್ರಲ್ಲ, ಸೊ ಅವರು ಅಷ್ಟು ಜನ ಕೊಡಬೇಕಲ್ಲ, ಹಾಗಾಗಿ ಫಾಸ್ಟ್ಲಿ ಫಾಸ್ಟ್ಲಿ ಮಾಡಿ ಮಾಡಿ ಕೊಡ್ತಾಯಿದ್ರು. ಅದು ತಿಂದ ಮೇಲೆ ಯಾಕೋ ಇಷ್ಟ ಆಗಿಲ್ಲ ಅದು. ಆಮೇಲೆ ಬಜ್ಜಿ ತೊಗೊಂಡ್ವಿ, ಬಜ್ಜಿ ಚೆನ್ನಾಗಿತ್ತು. ಆಲೂಗೆಡ್ಡೆ ಬಜ್ ಬೋಂಡ ಮತ್ತು ಬಜ್ಜಿ ಎಲ್ಲ ಮಾಡಿದರು, ಚೆನ್ನಾಗಿತ್ತು. ಮತ್ತು ಮುಂದೆ ಬಂದರೆ ನನ್ನ ಮಕ್ಕಳು ಪೊಟ್ಯಾಟೋದು ಇದನ್ನು ನೋಡಿಬಿಟ್ಟು ಇದು ಕೊಡಿಸ್ಲೇಬೇಕು, ನನಗಿಷ್ಟ ಕೊಡಿಸು ಕೊಡಿಸು ಅಂತ.
ಓಡೋಕೈತಲ್ಲ.
ಮದಾಕ್ಸು ಕವಿತಕ್ಕನ್ ಮದ್ವೆನೇ ಜ್ಞಾಪಕಕ್ಕೆ ಬರ್ತದೆ ಕಣವ. ಅವಾಗ ಇದೆ ಅಲ್ಲ ಜಾಸ್ತಿ. ಇವಾಗ ಯಾರು ಇಲ್ಲ, ಜಾಸ್ತಿ ಯೂಸೇ ಮಾಡಲ್ಲ.
ಕಡಲೆಪುರಿ ವಿಡಿಯೋ,
ಕಡಲೆಪುರಿ ವಿಡಿಯೋ.
ಅಷ್ಟೇ. ಇಲ್ಲ ಐತೆ, ತಗೋ ಕೊಡು, ತಗೊಳ್ಳೆ. ಕೊಡೋದು ವಾಪಸ್ಸು. ಅಯ್ಯೋ. ತೋರ್ಸು ಕಡಲೆಪುರಿನ.
ಲೇ.
ಅದನ್ನೆಲ್ಲ ತಿನ್ಕೊಂಡು ಕಡಲೆಪುರಿ ತಗೊಳ್ಳೋಣ ಅಂತ ಬಂದ್ವಿ. ಅಂದರೆ ಕಡಲೆಪುರಿ ಅಂದರೆ ನಮಗೆ ತುಂಬ ಇಷ್ಟ. ಇದೆಲ್ಲ ಮುಗಿಸ್ಕೊಂಡು ಹೋಗಿ ಮನೇಲಿ ಕುತ್ಕೊಂಡು ಹತ್ತು ನಿಮಿಷ ಒಂದು ಸ್ವಲ್ಪ ಕಡಲೆಪುರಿ ತಿಂದ್ರೇ ಮನ್ಸಿಗೆ ಸಮಾಧಾನ. ಸೊ ಹಂಗಾಗಿ ಕಡಲೆಪುರಿ ತೊಗೊಂಡು ಬಂದ್ವಿ ಈ ಕಡೆ. ಅಷ್ಟೊತ್ತಿಗೆ ಆಗಲೇ ಅಂದರೆ ಗಟೆ ಬರೋದು ಇಲ್ಲಿ ಮಧ್ಯರಾತ್ರಿ ಒಂದು ಗಂಟೆಗೇ ಎಲ್ಲ ದೇವ್ರುಗಳ್ದು ಬರೋದು. ಸೊ ಹಂಗಾಗಿ ಯಾವುದೋ ದೇವ್ರು ಬರ್ತಿತ್ತು ಆಲ್ರೆಡಿ, ಅದಕ್ಕೇ ಪಟಾಕಿ ಹೊಡೆದು ದೇವ್ರನ್ನ ಬರ್ಮಾಡ್ಕೋತಾಯಿದ್ರು. ಪಟಾಕಿ ಅಂತೂ ತುಂಬ ಅಂದರೆ ತುಂಬ ಹೊಡಿತಾಯಿದ್ರು ಪಟಾಕಿಗಳನ್ನ. ಬಟ್ ನಾವು ಮನೆಗೆ ಹೋಗೋದು ಲೇಟಾಗಿಬಿಡುತ್ತೆ, ಬೆಳಗ್ಗೆಗೆ ಫಂಕ್ಷನ್ ಅಂದರೆ ಅದೆಲ್ಲ ಕೆಲಸ ಮಾಡೋದಿತ್ತಲ್ಲ, ಅಂದರೆ ಅಕ್ಕನ ಮನೆಯಲ್ಲಿ ಮರಿ ಕುಯ್ಯೋದೆಲ್ಲ, ಅಂದರೆ ಮರಿ ಮಟನ್ದು ಅದೆಲ್ಲ ಮಾಡೋದಿತ್ತು. ಸೊ ಹಂಗಾಗಿ ನಾವು ಲೇಟಾಗಿಬಿಡುತ್ತೆ, ಮತ್ತೆ ಒಂದು ಗಂಟೆ ಎರಡು ಗಂಟೆವರೆಗೂ ಕಾಯ್ದ್ರಿ ಅಂತ ಹೇಳ್ಬಿಟ್ಟು ಓಡೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ಇದು ಕುದುರೆ ಸವಾರಿ ಬೇರೆ ಇತ್ತು. ಆಮೇಲೆ ನನ್ನ ಮಗ ಹಂಗೋ ಅಮ್ಮ ನಾನು ಕುದುರೆ ಸವಾರಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂತಿದ್ದ. ನಾವು ಹಂಗೋ ಬೇಡ, ಅದು ಯಾಕೋ ಒಂಥರ ಆಡ್ತಿತ್ತು ಕುದುರೆ, ಬೇಡ ಭಯ ಆಗುತ್ತೆ ಬಿದ್ದೋಗ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಬೇಡ ಅಂತಲೇ ಹೇಳಿದ್ವಿ. ಸರಿ ಅಂದ್ಬಿಟ್ಟು ಫೈನಲಿ ಮನೆಗೆ ಹೊರಟ್ವಿ. ಏನೋ ಒಂಥರ ಖುಷಿ ಆಯಿತು, ಜಾತ್ರೆ ತುಂಬ ಚೆನ್ನಾಗಿತ್ತು, ಖುಷಿನೂ ಕೂಡ ಆಯಿತು. ನೋಡಿ ಇದು ಬೆಳಗ್ಗೆ ನಮ್ಮ ಅಕ್ಕನ ಮನೆಯದು. ಅಂದರೆ ಅವರು ಒಳಗಡೆ ಮಾಡೋ ಹಂಗಿಲ್ಲ, ಬಟ್ ಆಚೆ ಮಾಡೋದು. ನೋಡಿ ನಾಟಿ ಮರಿ ಸಾಂಬಾರು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿತ್ತು ಹಬ್ಬ ಅಂತೂ ತುಂಬ ಚೆನ್ನಾಗಿತ್ತು. ಫ್ರೈ, ಕಾಳುಗೊಜ್ಜು, ಮಟನ್ ಸಾಂಬಾರು ಎಲ್ಲ ಕೂಡ ಮಾಡಿದ್ವಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ನೋಡಿ ಮಟನ್ ಸಾರು ನೋಡ್ತಿದ್ದಂಗೆ ಬಾಯಿ ನೀರು ಬರುತ್ತೆ. ನಾಟಿ ಮರಿ ಸಾರು, ಚಿಕನ್ ಗೊಜ್ಜು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.